ಏನು ನವಿಲು ತೀರ್ಥ ಜಲಾಶಯದಿಂದ ಅಧಿಕ ನೀರನ್ನ ಬಿಡಲಾಗಿತ್ತು. ಈ ನಿಟ್ಟಿನಲ್ಲಿ ರಾಮದುರ್ಗ ತಾಲೂಕಿನ ಸುರೇಬಾನ್ ಹೋಬಳಿಯ ಅವರಾದಿ ಗ್ರಾಮದಲ್ಲಿ ಸಾಕಷ್ಟು ರೈತರಿಗೆ ಸಂಕಷ್ಟ ಎದುರಾಗಿದೆ. ಇನ್ನೇನು ಬೆಳೆಯನ್ನ ಬೆಳೆದು ಬೆಳೆ ತನ್ನ ಕೈಗೆ ಸೇರುವಷ್ಟರಲ್ಲಿ ಪ್ರವಾಹದಿಂದ ಎಲ್ಲ ಬೆಳೆಗಳು ಕೂಡ ನಾಶವಾಗಿದೆ. ಈ ಕುರಿತು ಜೆಬಿಎಂ ವಾಹಿನಿ ಇಂದು ಅವರಾದಿ ಗ್ರಾಮಕ್ಕೆ ತೆರಳಿ ರೈತರ ಸಂಕಷ್ಟವನ್ನ ಆಲಿಸುವ ಕೆಲಸ ಮಾಡ್ತಾ ಇದೆ. ಈ ಕುರಿತು ರೈತರು ಸಹ ನಮ್ಮ ಜೆಬಿಎಂ ವಾಹಿನಿ ಜೊತೆ ಮಾತನಾಡಿದ್ದಾರೆ. ಅವರ ಸಂಕಷ್ಟಗಳು ಏನೆಲ್ಲ ಹೇಳಿದ್ದಾರೆ ಹಾಗೂ ಸರ್ಕಾರಕ್ಕೆ ಏನೆಲ್ಲ ಒತ್ತಾಯ ಮಾಡಿದ್ದಾರೆ ಕೇಳೋಣ ಬನ್ನಿ. ಮಲಪ್ರಭಾ ಜಲಾನಯನ ಪ್ರದೇಶದಲ್ಲಿ ಏನು ಭಾರಿ ಮಳೆ ಆಗ್ತಿರುವ ಹಿನ್ನೆಲೆಯಲ್ಲಿ ನವಿಲು ತೀರ್ಥ ಜಲಾಶಯ ಸಂಪೂರ್ಣ ಭರ್ತಿಯಾಗಿದೆ. ಈ ನಿಟ್ಟಿನಲ್ಲಿ 16,000ಕ್ಕಿಂತ ಹೆಚ್ಚು ಕ್ಯೂಸೆಕ್ಸ್ ನೀರುಗಳನ್ನ ಈಗಾಗಲೇ ನೀರನ್ನ ನದಿಗೆ ಬಿಟ್ಟಿರುವುದರಿಂದ ಸಾಕಷ್ಟು ರೈತರು ಕಂಗಾಲಾಗಿದ್ದಾರೆ ಅಂತ ಹೇಳ್ಬೋದು. ಆ ನದಿಯ ಪ್ರವಾಹದಿಂದ ಸಾಕಷ್ಟು ನೀರು ಏನು ಇವತ್ತು ಜಮೀನಿಗೆ ಬಂದಿರತಕ್ಕಂಥದ್ದು. ನಾವು ಸ್ವತಃ ಇವತ್ತು ರೈತರ ಜಮೀನಲ್ಲಿದ್ದೀವಿ, ನೋಡ್ಬೋದು. ಏನು ಆಸೆ ಕಂಗಳಿಂದ ಕಾಯ್ತಿರ್ತಕ್ಕಂಥ ರೈತನಿಗೆ ಈ ಮಳೆರಾಯ ತಣ್ಣೀರು ಎರಚಿದ್ದಾನೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಬೆಳೆದ ಬೆಳೆ ಇನ್ನೇನು ಕೈಗೆ ಬರುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣವಾಗಿ ಈ ಪ್ರವಾಹದಿಂದ ಏನು ಸಂಪೂರ್ಣ ಬೆಳೆ ನಾಶವಾಗಿರ್ತಕ್ಕಂಥದ್ದು. ರಾಮದುರ್ಗ ತಾಲೂಕಿನ ಸುರೇಬಾನ್ ಹೋಬಳಿಯ ಅವರಾದಿ ಪಟ್ಟಣದಲ್ಲಿರ್ತಕ್ಕಂಥ ಈ ಒಂದು ದೃಶ್ಯ ಇದು. ಅವರಾದಿ ಪಟ್ಟಣದಲ್ಲಿ ಏನು ಇವತ್ತೊಂದು ಈರುಳ್ಳಿ ಬೆಳೆದಿದ್ರು, ಅದು ಕೂಡ ಹಾನಿಯಾಗಿದೆ. ಹಾಗೆ ಆ ಹತ್ತಿಯನ್ನು ಕೂಡ ಬೆಳೆದಿದ್ರು. ಈ ಅವರಾದಿ ಗ್ರಾಮ ಸಂಪೂರ್ಣ ಇಲ್ಲಿ ರೈತರು ಕಂಗಾಲಾಗಿದ್ದಾರೆ ಅಂತ ಹೇಳ್ಬೋದು. ಆ ಪ್ರವಾಹದಿಂದ ಸಂಪೂರ್ಣವಾಗಿ ಅವರ ಹೊಲಕ್ಕೆ ನೀರು ನುಗ್ಗಿದೆ. ಈ ನೀರು ನುಗ್ಗಿದಂತಹ ಸಂದರ್ಭದಲ್ಲಿ ಬೆಳೆದಂತಹ ಬೆಳೆ ಇನ್ನೇನು ಕೈಗೆ ಬರುವ ಅಷ್ಟರಲ್ಲಿ ಎಲ್ಲ ಬೆಳೆ ನಾಶವಾಗಿರ್ಬೋದು ಅಂತ ಹೇಳ್ಬೋದು. ನಾವು ತೋರಿಸ್ತಾ ಇದೀವಿ, ಈಗ ರೈತರ ಹೊಲದಲ್ಲೇ ಇದೀವಿ. ಇಲ್ಲಿ ಕೂಡ ನಮ್ಮ ಜೊತೆ ರೈತರಿದ್ದಾರೆ. ಏನೆಲ್ಲ ನಷ್ಟ ಆಗಿದೆ ಅಂತ ಅವ್ರ ಬೆಳೆ ಕೇಳೋಣ. ಸರ್, ಇವತ್ತು ಏನು ಪ್ರವಾಹದಿಂದ ಏನೆಲ್ಲ ಪರಿಸ್ಥಿತಿ ನಿರ್ಮಾಣ ಆಗಿದೆ?
ಇವತ್ತು ಈ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕು ಸುರೇಬಾನ್ ಹೋಬಳಿಯ ಅವರಾದಿ ಗ್ರಾಮದೊಳಗ ಮಲಪ್ರಭಾ ನದಿಯಿಂದ ಸಂಪೂರ್ಣ ರೈತರ ಬೆಳೆ ನಾಶ ಆಗೈತಿ ಅಂತ ನಾವು ಇವತ್ತು ಹೇಳ್ಬೋದು. ಯಾಕಂತಂದ್ರ ಪ್ರತಿ ವರ್ಷನೂ ಕೂಡ ಈ ಪ್ರವಾಹದಿಂದ ರೈತರ ಬಾಳೆ ಅನ್ನೋದು ಪೂರ್ತಿ ಸಂಕಷ್ಟಕ್ಕೆ ದೂಡ್ಲಿಕತೈತಿ. ಇವತ್ತು ಮಾಳಪ್ಪನ ಸಿಂದೋಗಿ ಅಂತಕ್ಕಂಥವ್ರ ಹೊಲದೊಳಗೆ ನಾವಿಲ್ಲಿ ಅದೀವಿ. ಇವ್ರ ಸ್ಥಿತಿ ನೋಡ್ಬಿಟ್ರೆ ಇವರು ನಮ್ಮ ಅವರಾದಿಯೊಳಗ ಪ್ರಗತಿಪರ ರೈತರವರು. ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಇರ್ಬೋದು, ಅವ್ರು ದುಡಿತಕ್ಕಂಥ ಹೊಲದೊಳಗೆ ಸನ್ಮಾನ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಇಲ್ಲಿ ನೋಡ್ಕೊತಾ ಅಡ್ಡಾಡ್ತಿರ್ತೀವಿ. ಆದ್ರೆ ಅವ್ರು ದುಡಿದಿರ್ತಕ್ಕಂಥ ನೋಡಿದ್ರೆ ಕಣ್ಣೀರು ಬರ್ತೈತಿ. ಯಾಕಂತಂದ್ರೆ ಇವತ್ತು ಮಲಪ್ರಭಾ ನದಿ ಪ್ರವಾಹದಿಂದ ಅವ್ರು ಮಾಡಿರ್ತಕ್ಕಂಥ ಒಂದು ವರ್ಷದ ಬೆಳೆ ಇರ್ಬೋದು, 6 ತಿಂಗಳ ಬೆಳೆ ಇರ್ಬೋದು, ಈರುಳ್ಳಿ ಬೆಳೆ ಸಂಪೂರ್ಣ ಜಲಾವೃತ ಆಗೈತಿ. ಸುಮಾರು ಲಕ್ಷಾನುಗಟ್ಲೆ ಕಿಮ್ಮತ್ತಿನ ಒಂದು ಬೆಳೆ ತಮ್ಮ ಕಣ್ಣೆದುರಿಗೆ ನಾಶ ಆಗಿರ್ತಕ್ಕಂಥದ್ದನ್ನು ನೋಡಿರ್ತಕ್ಕಂಥ ರೈತರಿಗೆ ಎಷ್ಟು ಕೆಟ್ಟ ಅನಿಸ್ತೈತಿ ಅಂತಕ್ಕಂಥದ್ದನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಇವತ್ತ ಈ ಮಲಪ್ರಭಾ ನದಿ ಜಲಾನಯ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ರೈತರ ಬೆಳೆ ಬೆಳೆದಿರ್ತಕ್ಕಂಥ ಗೋವಿನ ಜೋಳ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಹತ್ತಿ ಇರ್ಬೋದು, ಇವರು ಈ ಪ್ರತಿಯೊಂದು ಭಾಗದೊಳಗ ಈ ಹೊಳಿ ನೋಡಿದ್ರ ಇಲ್ಲಿಂದ ಸುಮಾರು 1 ಕಿಲೋಮೀಟರ್ ದೂರದೊಳಗ ನಮ್ಮ ಹೊಳಿ ಸಿಗ್ತದಿಲ್ಲ. ಈಗ 1 ಕಿಲೋಮೀಟರ್ ದೂರದಿಂದ ಈ ಹಿನ್ನೀರಿನೊಳಗೆ ಒತ್ತುವ ಪ್ರದೇಶ ಇದ್ರೊಳಗೆ ಆಗ್ಲಿಕತೈತಿ. ಈ ಸಂದರ್ಭದೊಳಗ ಬಹಳಷ್ಟು ದುಃಖದೊಳಗ ನಮ್ಮ ರೈತ ಸಮುದಾಯ ಐತಿ.
ಸರ್, ಈಗ ಏನು ಇಷ್ಟೆಲ್ಲ ಪ್ರವಾಹ ಬಂದು ರೈತರಿಗೆ ತುಂಬಾ ಹಾನಿಯಾಗಿರುವಂಥದ್ದು, ಈಗ ಇಂಥ ಪರಿಸ್ಥಿತಿಯಲ್ಲಿ ಯಾರಾದರೂ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಧಾವಿಸಿ ಆ ನೆರವಿನ ಹಸ್ತವನ್ನ ಏನಾದರೂ ಚಾಚುವಂತ ಕೆಲಸ ಮಾಡಿದಾರ?
ಇವತ್ತು ನೆರವಿನ ಹಸ್ತವನ್ನು ಚಾಚಬೇಕಾದಂಥ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಇವತ್ತು ಯಾರೂ ನಮ್ಮ ಜೊತೆ ಇಲ್ಲ ಅನ್ನೋದು ಕೂಡ ಅತ್ಯಂತ ದುಃಖದ ಸಂಗತಿ ಅಂತ ಹೇಳ್ಬೋದೈತಿ. ಯಾಕಂತಂದ್ರೆ ಇವತ್ತು ಅಧಿಕಾರಿಗಳು, ತಹಸೀಲ್ದಾರ್ ಅವರು ಇವತ್ತು ನಿನ್ನೆಯ ದಿವಸ ಹಂಪಿಯೊಳ ಗ್ರಾಮದ ಅಲ್ಲಿ ಜಲಾನಯನ ಆಗಿರ್ತಕ್ಕಂಥ ಸೇತುವೆಯನ್ನು ನೋಡಿದ್ರು, ಅಲ್ಲೊಂದು ಫೋಟೋ ಹೊಡೆಸ್ಕೊಂಡ್ರು, ನಂತರ ಸಂಗ್ಳ ಗ್ರಾಮಕ್ಕೆ ಹೋಗಿ ಬಂದ್ಬಿಟ್ರು. ಈ ಹಿನ್ನೆಲೆಯೊಳಗ ಇಲ್ಲಿ ಉರುಳಿಗಡ್ಡೆ ಆಗಿರ್ತಕ್ಕಂಥ ಲಾಸ್ ಆಗಿರ್ಬೋದು, ಇವತ್ತು ಗೋವಿನ ಜೋಳದೊಳಗೆ ಕಳ್ಕೊಂಡಿರ್ತಕ್ಕಂಥ ರೈತರ ಒಂದು ಹಾನಿ ಆಗಿರ್ಬೋದು, ಇದು ಯಾವುದು ಯಾರ ಗಮನಕ್ಕೂ ಬರವಲ್ದು. ಜನಪ್ರತಿನಿಧಿಗಳು ಕೂಡ ಎತ್ತಾಗ ತಲೆ ಹಾಕಿ ಮಲಗೋಲ್ರು. ಅಂಥದ್ರೊಳಗ ನಮ್ಮ ಮಾದೇವಪ್ಪಣ್ಣ ಯಾದವಾಡ ಅವರು ಇವತ್ತು ತಾವು ಒಂದು ಈ ಭಾಗದ ಜನರ ಮೇಲಿರ್ತಕ್ಕಂಥ ಒಂದು ಪ್ರೀತಿಯಿಂದ ಬಂದು ಇಲ್ಲೆಲ್ಲ ಏನಾಗೈತಿ, ಇಲ್ಲಿರ್ತಕ್ಕಂಥ ವಿಷಯದ ವಾಸ್ತವತೆಯನ್ನ ಇಡೀ ನಮ್ಮ ಜಿಲ್ಲೆಯೊಳಗಿರ್ತಕ್ಕಂಥವ್ರಿಗೆ ಕಣ್ ತೆರೆಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ಲಿಕ್ಕತ್ತಾರಲ್ಲ, ಇದು ಭಾಳ ಶ್ಲಾಘನೀಯ ಅಂತ ನನಗನ್ನಿಸ್ತೈತಿ. ಯಾಕಂತಂದ್ರೆ ಇವತ್ತು ಅಧಿಕಾರಿ ಇದ್ದೊಳಗ ಸಾಕಷ್ಟು ಸಂದರ್ಭದೊಳಗೆ ಸಾಕಷ್ಟು ಜನ ನಮ್ಮ ಜೊತೆ ಬಂದು ನಿಲ್ತಾರ. ಇವತ್ತು ಯಾವುದೇ ರೀತಿಯಾದಂಥ ಸಂದರ್ಭ ಇಲ್ಲ ಅಂತ ಅನ್ನುವಂಥ ಹಂತದೊಳಗೂ ಕೂಡ ಅವರು ನಮ್ಮ ಜೊತೆ ಅದೀವಿ ಅಂತಕ್ಕಂಥ ಒಂದು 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 ಸ್ವಾಂತನದ ನುಡಿಯನ್ನು ಹೇಳಲಿಕ್ಕೆ ಬಂದಾರಲ್ಲ, ಅದು ಭಾಳ ಎಲ್ರಿಗೂ ಕೂಡ ಖುಷಿ ಅಂತಕ್ಕಂಥ ವಿಷಯ ಅಂತ ನನಗೆ ಅನಿಸ್ಲಿಕ್ಕತೈತಿ. ಯಾಕಂದ್ರೆ ಇವತ್ತು ಅಧಿಕಾರ ಮುಖ್ಯ ಅಲ್ಲ, ಇವತ್ತು ಅಧಿಕಾರ ಮುಖ್ಯ ಅಲ್ಲ, ಆದ್ರೆ ಅವರಲ್ಲಿರ್ತಕ್ಕಂಥ ಕಳಕಳಿ ಮತ್ತು ಕಾಳಜಿ ಮುಖ್ಯ ಆಗ್ತೈತಿ. ಆ ಹಿನ್ನೆಲೆಯೊಳಗ ಯಾರೂ ಧಾವಿಸಿ ಬರಲಿಲ್ಲ. ಇವತ್ತು ಬರಬೇಕಾದಂಥ ಅನಿವಾರ್ಯತೆ ಇತ್ತು. ನಾವು ಯಾರನ್ನೂ ಇವತ್ತು ದೂರುವಂಥ ಸ್ಥಿತಿಯೊಳಗಿಲ್ಲ. ರೈತರು ಭಾಳ ಕಂಗಾಲಾಗಿವಿ. ಯಾರನ್ನ ದೂರಿದ್ರೆ ನಮ್ಗೆ ಏನು ಬರ್ತೈತಿ? ಸದ್ಯದೊಳಗೆ ಇದಕ್ಕೆ ಸೂಕ್ತ ಪರಿಹಾರ ಕೊಡಬೇಕಾದ ಅವಶ್ಯಕತೆ ಐತಿ. ಈ ಬೆಳೆ ಹಾನಿ ಆಗಿರ್ತಕ್ಕಂಥದ್ರೊಳಗೆ ಇವತ್ತು ನೀವು ಕೊಡ್ತಕ್ಕಂಥ ಗ್ಯಾರಂಟಿಗಳಿರ್ಬೋದು, ಏನೇ ಇರ್ಬೋದು, ನಮಗೆ ಅದರ ಅವಶ್ಯಕತೆ ಇಲ್ಲ. ರೈತರಿಗೆ ಯಾವ ರೀತಿಯಾಗಿ ಮೇಲೆತ್ತೀರಿ? NDRF ಅಂತ ಹೇಳ್ತೀರಿ, SDRF ಇಂದ ಬರ್ತಕ್ಕಂಥ ಅನುದಾನ ಅಂತ ಹೇಳ್ತೀರಿ. ಇವನ್ನೆಲ್ಲ ಬಿಟ್ಟು ಒಂದು ಹೆಕ್ಟ್ರಿಗೆ ಏನು ಘೋಷಣೆ ಮಾಡ್ತಿದ್ರಲ್ಲ, ನಾಳೆ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಗೋಕಾಕಕ್ಕೆ ಬರ್ತಾರಂತಕ್ಕಂಥ ಸುದ್ದಿ ನಮಗೀಗಾಗಲೇ ಬಂದು ತಲುಪೈತಿ. ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ತೀವಿ. ಇವತ್ತು RGSCL 5 lakh ರೂಪಾಯಿ ಇರ್ತಕ್ಕಂಥ ಒಂದು ಮನೇನ 1,20,000ಕ್ಕೆ ಮಾಡಿದಿರಿ. ಏನು ಸರ್ ಇದು ಈ ರೀತಿ ಮಾಡಿದ್ರೆ? ಇದೇ ರೀತಿಯಾಗಿ ಮುಂದುವರೆದ ಒಂದು ಹೆಕ್ಟ್ರಿಗೆ ಯಾವ ರೀತಿಯಾದಂಥ ಬೆಳೆ ಪರಿಹಾರವನ್ನು ನೀವು ಕೊಡ್ತೀರಿ ಅಂತಕ್ಕಂಥದ್ದು ಕೂಡ ನನ್ನ ಮನಸ್ಸಿನೊಳಗೆ ಮೂಡ್ಲಿಕ್ಕತೈತಿ. ದಯಮಾಡಿ ಸಂಕಷ್ಟದೊಳಗಿರ್ತಕ್ಕಂಥ ರೈತರ ನೆರವಿಗೆ ಧಾವಿಸದೇ ಇದ್ರೆ ಈ ರೈತರ ಶಾಪ ನಿಮಗಾಗ್ಲಿ, ನಿಮ್ಮ ಸರ್ಕಾರಕ್ಕಾಗ್ಲಿ, ಯಾರಿಗೇ ಆಗ್ಲಿ ಕೂಡ ವೈಯಕ್ತಿಕವಾಗಿ ಅವ್ರು ತಡ್ತೈತಿ ಅಂತ ನಾ ಈ ಮುಖಾಂತರ ತಮ್ಗೆ ಹೇಳಿಕ್ ಬಯಸ್ತಿದ್ದೀನಿ.
ಇದು ರೈತರ ಮಾತು. ಇನ್ನು ಇಲ್ಲಿ ಬೆಳೆದಂತಹ ರೈತರಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಈಗ ಎಷ್ಟು ಬಂಡವಾಳವನ್ನು ಹಾಕಿದ್ರಿ, ಏನೆಲ್ಲ ಬೆಳೆಯನ್ನ ಬೆಳೆದಿದ್ರಿ?
ಈಗ ನೋಡಿರಿ ಸರ, ಇದು 2 ಎಕರೆಗೆ ಒಂದು 10 ಗುಂಟೆ ಕಮ್ಮಿ ಆಕತ್ರಿ ಹೊಲ ರೀ.
ಹ್ಮ್
ಇದ್ರಾಗ 1 ಎಕರೆ ಏನೈತಿ ಬೀಜ ಪ್ಲಾಟ್ ಮಾಡೇವ್ರಿ, ಹತ್ತಿ ಬೀಜ.
ಹ್ಮ್
ಈಗ ಬರೇ ಮೊನ್ನೆ 15 ದಿವ್ಸ ಅಷ್ಟೇ ಅದಕ್ಕೆ ಟಚಿಂಗ್ ಕೊಟ್ಟೇವ್ರಿ ಅದು ಇದನ್ನು.
ಹ್ಮ್
ಅದ ಒಂದು 20,000 ರೂಪಾಯಿ ಆಳಿನ ಪಗಾರ ಆಕತ್ರಿ ಮೊದಲೇ.
ಓಕೆ, ಹಾಂ, ಹ್ಮ್ ಒಟ್ಟೆ ಎಷ್ಟು ಹಾಕತ್ರಿ ಅಜ್ಜಾರ?
ಕ್ರಾಸಿಂಗ್ ಏನು ಕೊಟ್ಟೇವ್ರಿ, ಅದ ಒಂದು 20-25 ಸಾವಿರ ರೂಪಾಯಿ. ಹಾಂ, 1 ಎಕರೆ ರೀ.
ಹ್ಮ್
ಇದು ಟೋಟ್ಲಿ ಇನ್ನೂ ಅದು ಒಂದು ತಿಂಗಳು ಮಾಡ್ಬೇಕು ರೀ ಈಗ.
ಹ್ಮ್
ಅದು ಒಟ್ಟು 45 ದಿವ್ಸದ ಕ್ರಾಸಿಂಗ್ ಕೊಡ್ಬೇಕಂತ್ರಿ ಅದನ್ನು.
ಹ್ಮ್ ಹ್ಮ್
ಮತ್ತು ಅದು ಅಷ್ಟು ಆಕತ್ತಂದ್ರೆ ಅದಕ್ಕೆ ಬೀಜ, ಗೊಬ್ಬರ, ಎಣ್ಣೆ ಅಂತಂದ್ರೆ ಅದನ್ನು ನಾವು ಇನ್ನೂ ಅದನ್ನು ಲೆಕ್ಕ ತೊಗೊಂಡಿಲ್ಲ ರೀ.
ಹ್ಮ್
ಆ ಲೆಕ್ಕ ಬೇರೆ ಬರ್ತದೆ ರೀ. ಮತ್ತು ಇದು ಒಂದು 30 ಗುಂಟೆ ಉಳ್ಳಿ ಆಕತ್ರಿ ಇದು.
ಹ್ಮ್
ಹಾಂ, ಇದಕ್ಕಂತೂ ಒಂದು ಎಕರೆ ಇದು ಹೋಕತ್ತಂತ ಇಟ್ಕೊಂಬಿಡ್ರಿ ನೀವು.
ಒಟ್ಟ ಎಷ್ಟಾಗೈತ್ರಿ ಲಾಸ?
ಲಾಸ್ ಇದು ಹೆಚ್ಚು ಕಮ್ಮಿ ನೋಡಿರಿ, ಮಿನಿಮಮ್ ನಮ್ಗೆ ಒಂದು 25 ತನಕ ಉಳ್ಳಿದ್ರು ಆಕತ್ರಿ.
ಯಾರೂ ಬಂದಿಲ್ಲ ಅಧಿಕಾರಿಗಳು.
ಅಲ್ಲಿ ಯಾರೂ ಇಲ್ಲ ರೀ. ಈಗ ಅಣ್ಣಾರು ಬಂದಾರಂತ ಬಂದಾರ ಎಲ್ಲರೂ, ಯಾರು ನಮಗಂತೂ ಇನ್ನೂ ಕಾಣಿಸಿಲ್ಲ.
ಹ್ಮ್ ಹ್ಮ್
ಈಗ ಮಾದಪ್ಪನವ್ರು ಬಂದಾರಂತ ಕ್ಯಾರೆ ಎಲ್ಲರೂ ಬಂದಂಗೆ, ನೀವು ಬಂದಂಗೆ, ಮತ್ತು ನಮ್ಮ ಬಳಗನು ಬಂದಂಗೆ. ಇದೇನೈತಲ್ರ ಉಳ್ಳಿಗಡ್ಡಿದು ಒಂದು 25,000 ರೀ. ಅದಂತೂ ಇಷ್ಟಂತ ಇನ್ನೂ ನಮ್ಮ ಲೆಕ್ಕ ಸಿಕ್ಕಿಲ್ಲ ರೀ.
ಒಂದು 30 ಲಕ್ಷ ಮಟ ಹೋಗೈತೆ,
ಹ್ಞೂ ರೀ.
ಇದು ಆ ರೈತರ ಒಂದು ಸಂಕಷ್ಟದ ಮಾತು.
ಒಂದು 30 ಲಕ್ಷ.
ಏನು ಪ್ರವಾಹದಿಂದ ಪ್ರತಿ ಬಾರಿಯೂ ನಮಗೆ ಇದೇ ಸಮಸ್ಯೆ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ಆ ಪ್ರವಾಹ ಬಂದಿರುವಂಥದ್ದು. ಈ ನಿಟ್ಟಿನಲ್ಲಿ ಯಾರೂ ಕೂಡ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳು ಯಾರೂ ಕೂಡ ಬಂದಿಲ್ಲ, ನಮ್ಮ ಅಹವಾಲನ್ನು ಸ್ವೀಕರಿಸ್ತಾ ಇಲ್ಲ, ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಆರೋಪವನ್ನ ಇಲ್ಲಿನ ರೈತರು ಮಾಡ್ತಾ ಇದ್ದಾರೆ. ಇನ್ನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಲ್ಲಿ ಧಾವಿಸ್ಬೇಕನ್ನೋದೇ ನಮ್ಮ ಆಶಯ ಆಗಿದೆ. ಕ್ಯಾಮ್ರಾ.